ನಮಸ್ಕಾರ ಸ್ನೇಹಿತರೆ, ಇಡೀ ಜಗತ್ತನ್ನೇ ತನ್ನ ಕಡೆಗೆ ತಿರುಗಿಸಿರೋ ಜಗತ್ತಿನ ಅತಿದೊಡ್ಡ ಧಾರ್ಮಿಕ ಕಾರ್ಯಕ್ರಮ Kumbh Mela ಮತ್ತೊಂದು ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗ್ತಾ ಇದೆ. ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು Mauni Amavasya ಪ್ರಯುಕ್ತ ಹತ್ತು ಕೋಟಿ ಜನ ಪುಣ್ಯ ಸ್ನಾನ ಮಾಡಲಿದ್ದು ಹೊಸ ಇತಿಹಾಸ ಸೃಷ್ಟಿಯಾಗ್ತಿದೆ. ಈ ಸ್ನಾನಕ್ಕಾಗಿ ಯುಪಿ ಕಡೆಗೆ ಕೋಟ್ಯಂತರ ಜನ ಹರಿದು ಬರ್ತಾ ಇದ್ದಾರೆ. ಯೋಗಿ ಸರ್ಕಾರ ಇದಕ್ಕಾಗಿ ಯುದ್ಧೋಪಾದಿಯಲ್ಲಿ ಹೊಸ ಹೊಸ ವ್ಯವಸ್ಥೆಯನ್ನು ಮಾಡಿಕೊಳ್ತಿದೆ. Kumbh Mela ದ ಒಳಗಿನ ಈ ಮೌನಿ ಅಮಾವಾಸ್ಯೆಯ ವಿಶೇಷ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಹಾಗಿದ್ರೆ ಇದ್ದಕ್ಕಿದ್ದಂತೆ ಹತ್ತು ಕೋಟಿ ಜನ ಹೊಸದಾಗಿ ಬರ್ತಿರೋದು ಯಾಕೆ? ಏನಿದು Kumbh Mela ದ ಒಳಗಿನ ಮೌನಿ ಅಮಾವಾಸ್ಯೆಯ ಈ ವಿಶೇಷತೆ, ಇದರ ಹಿನ್ನೆಲೆ ಏನು? ಸ್ನೇಹಿತರೆ, ಹತ್ತು ಕೋಟಿ ಸಾಮಾನ್ಯ ಅಲ್ಲ, ನಮ್ಮ ಕರ್ನಾಟಕದ ಪಾಪ್ಯುಲೇಷನ್ಗಿಂತ ಜಾಸ್ತಿ, ಒಂದೂವರೆ ಪಟ್ಟು ಕರ್ನಾಟಕದ ಪಾಪ್ಯುಲೇಷನ್ ಒಂದು ವಿಶೇಷ ಸಂದರ್ಭದಲ್ಲಿ ಯು ಪಿಯ ಒಂದು ಜಾಗಕ್ಕೆ ಹೋಗುತ್ತೆ ಅಂತ ಹೇಳಿದ್ರೆ ಸಣ್ಣ ವಿಚಾರ ಅಲ್ಲ. ಈ ಹತ್ತು ಕೋಟಿ ಇದೆಯಲ್ಲ ಪಾಪ್ಯುಲೇಷನ್, ಆಸ್ಟ್ರೇಲಿಯಾ, ಯುಕ್ರೇನ್, ಕೆನಡಾ ಈ ರಾಷ್ಟ್ರಗಳ ಒಟ್ಟು ಪಾಪ್ಯುಲೇಷನ್ಗಿಂತ ಜಾಸ್ತಿ ಆಗುತ್ತೆ. ಹೀಗಾಗಿ ಇಡೀ ಜಗತ್ತು ಇದನ್ನ ಕುತೂಹಲದಿಂದ ಈ ಈವೆಂಟ್ನ ನೋಡ್ತಿದೆ. ಹಾಗಿದ್ರೆ ಏನಿದು ಆಚರಣೆ, ಬನ್ನಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Prayagraj ನಲ್ಲಿ ನಡೀತಾ ಇರೋ Kumbh Mela ದ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀವಿ. Kumbh Mela ಜಗತ್ತಿನ ಅತಿದೊಡ್ಡ ಶಾಂತಿಯುತ ಧಾರ್ಮಿಕ ಕಾರ್ಯಕ್ರಮ, ಹಿಂದೂಗಳಿಗೆ ಅತ್ಯಂತ ಪವಿತ್ರ ಆಚರಣೆ. ಹಾಗಂತ ಇದರಲ್ಲಿ ಬರೀ ಹಿಂದೂಗಳು ಮಾತ್ರ ಪವಿತ್ರ ಸ್ನಾನ ಮಾಡ್ತಾ ಇಲ್ಲ. ಮುಸ್ಲಿಂ ಧರ್ಮ ಅನುಸರಿಸೋ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಯು ಟಿ ಖಾದರ್, ಕ್ರೈಸ್ತ ಧರ್ಮವನ್ನ ಪಾಲಿಸುವ ಮಹಿಳೆ ಸ್ಟೀವ್ ಜಾಬ್ಸ್ರ ಪತ್ನಿ ಅವರೆಲ್ಲರೂ ಕೂಡ ಇಲ್ಲಿ ಬಂದು ಪಾಲ್ಗೊಂಡು ಹೋಗಿದ್ದಾರೆ. ಗೃಹ ಮಂತ್ರಿ Amit Shah, U P C M Yogi Adityanath, next P M Narendra Modi ಕೂಡ ಫೆಬ್ರವರಿ ಐದನೇ ತಾರೀಕು ಹೋಗಿ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ಇಂಥ ಕಾರ್ಯಕ್ರಮ ನಲವತ್ತೈದು ದಿನ ನಡೀತಾ ಇದ್ದು ನಲವತ್ತೈದು ಕೋಟಿಗೂ ಅಧಿಕ ಭಕ್ತರು ಭಾಗವಹಿಸೋ ಸಾಧ್ಯತೆ ಇದೆ. ಈಗ ಈ Mauni Amavasya ಪ್ರಯುಕ್ತ Kumbh Mela ದಲ್ಲಿ ಹತ್ತು ಕೋಟಿ ಜನ ಇದಕ್ಕೆ ಅಂತಲೇ ಹೋಗ್ತಾರೆ ಅಂತ ಹೇಳಲಾಗ್ತಿದೆ. ಹತ್ತು ಕೋಟಿ ಜನ ಸೇರೋದು ಯಾಕೆ ಸ್ನೇಹಿತರೆ? ಜನವರಿ ಹದಿಮೂರನೇ ತಾರೀಕು ಮೊದಲ ಸ್ನಾನ ಆಯಿತು, ಎರಡನೇ ಸ್ನಾನ ಮಕರ ಸಂಕ್ರಾಂತಿ ಪ್ರಯುಕ್ತ, ಈಗ ಮೂರನೇ ಸ್ನಾನ Mauni Amavasya ಪ್ರಯುಕ್ತ ಪವಿತ್ರ ಸ್ನಾನ, ನಾಲ್ಕನೇ ಪುಣ್ಯ ಸ್ನಾನ ಫೆಬ್ರವರಿ ಮೂರನೇ ತಾರೀಕು ಬರುತ್ತೆ. ಬಳಿಕ ಮಾಘ ಪೂರ್ಣಮಿ ಎಂದು ಐದನೇ ಸ್ನಾನ, ಮಹಾಶಿವರಾತ್ರಿ ಎಂದು ಆರನೇ ಸ್ನಾನ. ಅದರಲ್ಲಿ ಈ Mauni Amavasya ಸ್ನಾನಕ್ಕೆ ತುಂಬಾ ಮಹತ್ವ ಇದೆ. ಏನ್ ಕಾರಣ? ನಿಮಗೆ ಅಮಾವಾಸ್ಯೆ ಬಗ್ಗೆ ಗೊತ್ತು, ಕೆಲವರು ಅಮಾವಾಸ್ಯೆ ಬಗ್ಗೆ ಕಾಮಿಡಿ ಎಲ್ಲ ಮಾಡೋದನ್ನು ನೀವು ನೋಡಿರ್ಬೋದು. ಯಾರಾದರೂ ಉದ್ವೇಗದಿಂದ ವರ್ತಿಸಿದ್ರೆ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಇವನಿಗೆ ಮೈಯಲ್ಲಿ ಮೆಟ್ಕೊಂಡಂಗೆ ಆಡ್ತಾನೆ ಅಂತ ಹೇಳೋದೆಲ್ಲ ನೀವು ಕೇಳಿರ್ತೀರಿ. ಆದರೆ ಇಷ್ಟೆಲ್ಲದರ ಹೊರತಾಗಿಯೂ ಕೂಡ ಅಮಾವಾಸ್ಯೆಗೆ ಅದರದ್ದೇ ಆದ ಧಾರ್ಮಿಕ ಮಹತ್ವನೂ ಇದೆ. ಅಮಾವಾಸ್ಯೆ ತಿಂಗಳಿಗೆ ಒಂದು ಸಲ ಬರೋ ದಿನ. ಸಂಸ್ಕೃತದಲ್ಲಿ ಅಮಾ ಅಂದರೆ ಒಟ್ಟಿಗೆ, ವಾಸ್ಯ ಎಂದರೆ ಸಹಜೀವನ ನಡೆಸೋದು ಅಂತ ಅರ್ಥ. ಹಿಂದೂ ಧರ್ಮದ ಚಂದ್ರಮಾನ ಪಂಚಾಂಗದ ಪ್ರಕಾರ ಹುಣ್ಣಿಮೆ ಮೊದಲ ದಿನ ಬರುತ್ತೆ, ಅಮಾವಾಸ್ಯೆ ತಿಂಗಳ ಮಧ್ಯದಲ್ಲಿ ಬರುತ್ತೆ. ಅಮಾವಾಸ್ಯೆಗೆ ವಿಶೇಷ ಶಕ್ತಿ ಇದೆ ಅನ್ನೋದು ಹಿಂದೂಗಳ ನಂಬಿಕೆ.
ತಮ್ಮ ಪೂರ್ವಜರನ್ನ ನೆನಪಿಟ್ಟುಕೊಳ್ಳೋಕೆ, ಅವ್ರನ್ನ ಪೂಜೆ ಮಾಡೋಕೆ ಇದು ಪ್ರಶಸ್ತವಾದ ದಿನ. ಇದೇ ದಿನದಲ್ಲಿ ಸ್ವರ್ಗದಿಂದ ಬಂದು ತಮ್ಮ ಕುಟುಂಬಗಳ ಸದಸ್ಯರನ್ನ ಅವರು ನೋಡ್ಕೊಂಡು ಹೋಗ್ತಾರೆ ಅಂತ ನಂಬ್ತಾರೆ. ಈ ದಿನ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ, ಉಪವಾಸ, ಪೂಜೆ, ವ್ರತ ಮಾಡಿದ್ರೆ ಒಳ್ಳೇದಾಗುತ್ತೆ. ಬಡವರಿಗೆ ಸಹಾಯ ಮಾಡಬೇಕು, ಪ್ರಾಣಿಗಳನ್ನ ಹಿಂಸಿಸಬಾರ್ದು, ಹೀಗೆ ನಾನಾ ರೀತಿ ನಂಬಿಕೆ ಇದೆ. ಇವತ್ತಿಗೂ ಬಹುತೇಕ ಮಾಂಸಾಹಾರ ಸೇವನೆ ಮಾಡೋ ಹಿಂದೂಗಳು ಕೂಡ ಈ ಅಮಾವಾಸ್ಯೆ ದಿನ ಮಾಂಸಾಹಾರ ಸೇವನೆ ನಾವು ಮಾಡಲ್ಲ ಅಂತ ಹೇಳ್ತಾರೆ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಹೇಳ್ತಾರೆ. ಆ ದಿನ ಧ್ಯಾನ, ಪೂಜೆ ಇನ್ನಿತರ ಮನಸ್ಸನ್ನ ಹತೋಟಿಯಲ್ಲಿ ಇಡೋ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾರೆ. ಸೊ ಅಂತ ಅಮಾವಾಸ್ಯೆಗಳ ಪೈಕಿ ಈ Mauni Amavasya ಕೂಡ ಒಂದು. Mauni Amavasya ಅನ್ನೋ ಪದ ಮುನಿ ಅನ್ನೋ ಪದದಿಂದ ಬಂದಿದೆ ಅಂತ ಹೇಳ್ತಾರೆ. ಮುನಿ ಅಂದ್ರೆ ಗೊತ್ತಲ್ಲ, ಋಷಿ ಅಂತ. ಋಷಭ ದೇವ ಅನ್ನೋ ಋಷಿ ಮುನಿ ಸುದೀರ್ಘ ಮೌನ ವ್ರತ ಕೈಗೊಂಡು ಸಂಗಮದಲ್ಲಿ ಸ್ನಾನ ಮಾಡಿದ್ರು. ಹಾಗಾಗಿ ಈ ಮೌನಿ ಸ್ನಾನಕ್ಕೆ ಹೆಚ್ಚು ಮಹತ್ವ ಇದೆ. ದಿನಪೂರ್ತಿ ಮೌನವಾಗಿರೋದು, ಬಳಿಕ ಪುಣ್ಯ ಸ್ನಾನ ಮಾಡೋದ್ರಿಂದ ಪುಣ್ಯ ಸಿಗುತ್ತೆ ಅನ್ನೋದು ನಂಬಿಕೆ. ಬದುಕಲ್ಲಿ ಶಾಂತಿ ಮತ್ತು ಮೌನವನ್ನ ಈ ಆಚರಣೆ ಸೂಚಿಸುತ್ತೆ. ಅಲ್ಲದೆ ಈ ಮೌನಿ ಅಮಾವಾಸ್ಯೆಯಲ್ಲಿ ಧ್ಯಾನದೊಂದಿಗೆ ದಾನಕ್ಕೂ ವಿಶೇಷ ಸ್ಥಾನ ಇದೆ. ಬಡವರಿಗೆ ಇದರಲ್ಲಿ ಸಹಾಯ ಮಾಡ್ತಾರೆ. ಹೀಗಾಗಿ ಈ ಸಲದ ಮೌನಿ ಅಮಾವಾಸ್ಯೆಯಲ್ಲಿ ಸುಮಾರು ಹತ್ತು ಕೋಟಿ ಜನ ಅಮೃತ ಸ್ನಾನ ಮಾಡ್ತಾರೆ. ಅದೇ ದಿನ ಉಪವಾಸ, ವ್ರತ, ಧಾರ್ಮಿಕ ವಿಧಿವಿಧಾನಗಳಲ್ಲಿ ಪಾಲ್ಗೊಳ್ತಾರೆ. ಇದಕ್ಕಾಗಿ Prayagraj ನ ಅಡ್ಮಿನಿಸ್ಟ್ರೇಷನ್ ಹಲವು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ಕೈಗೊಂಡಿದೆ. ಝೋನ್ಗಳಲ್ಲಿ ಪುಣ್ಯ ಸ್ನಾನ, ಭದ್ರತೆಗೆ ದೊಡ್ಡ ಕ್ರಮ. ಈ ಬಾರಿ ದೊಡ್ಡ ಮಟ್ಟದ ಜನ ಸೇರೋದ್ರಿಂದ ಯುಪಿ ಸರ್ಕಾರ ಎಂದಿಗಿಂತ ಹೆಚ್ಚಿನ ಬಂದೋಬಸ್ತ್ ಒದಗಿಸಿದೆ. ಕ್ರೌಡ್ ಮೇಂಟೈನ್ ಮಾಡೋಕೆ ಹಲವು ಭಾಗಗಳಲ್ಲಿ ರೋಡ್ ಕ್ಲೋಸ್ ಮಾಡಿ ಏಕಮುಖ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ಅಲ್ಲದೆ ಯೋಗಿ ಸರ್ಕಾರ ಒಂದು ವಿಶೇಷ ಮನವಿ ಮಾಡಿದೆ. ಎಲ್ಲರೂ ಸಂಗಮ ಸ್ಥಳ ಅಂದ್ರೆ ಸರಸ್ವತಿ, ಗಂಗೆ, ಯಮುನಾ ನದಿ ಸಂಗಮಿಸೋ ಸ್ಥಳಕ್ಕೆ ಬರ್ತೀವಿ ಅಂತ ಅನ್ಬೇಡಿ, ಇದರಿಂದ ಕ್ರೌಡ್ ಜಾಸ್ತಿ ಆಗುತ್ತೆ. ಹತ್ತಿರದಲ್ಲಿರೋ ಸ್ನಾನ ಘಟ್ಟಗಳಲ್ಲೇ ಪುಣ್ಯ ಸ್ನಾನ ಮಾಡಿ ಅಂತ ಕೇಳಿದೆ. ಅದಕ್ಕೆ ತಕ್ಕಂತೆ ತಯಾರಿ ಕೂಡ ಮಾಡಿದೆ. ಕೆಲವೊಂದಷ್ಟು ಸ್ಪೆಸಿಫಿಕ್ ಘಾಟ್ಗಳಿಗೆ ಸ್ಪೆಸಿಫಿಕ್ ರೂಟ್ ಮಾಡಿ ಹಿಂದಕ್ಕೆ ವಾಪಸ್ ಹೋಗೋ ಥರ ಮಾಡಿದ್ದಾರೆ. ಅಂದರೆ ಝೋನ್ಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಕಾನ್ಪುರ ಮಾರ್ಗವಾಗಿ ಬರೋ ಭಕ್ತರಿಗೆ ಮಾತ್ರ ಸಂಗಮ ಸ್ಥಳಕ್ಕೆ ಹೋಗೋಕೆ ಪರ್ಮಿಷನ್ ಇದೆ. ಲಕ್ನೋ ಮತ್ತು ಅಯೋಧ್ಯೆ ಕಡೆಯಿಂದ ಬರೋ ಭಕ್ತರು ನಾಗವಾಸುಕಿ, ರಸೂಲಾಬಾದ್ ಹಾಗೆ ಫಪಮಾವು ಘಾಟ್ಗಳಲ್ಲಿ ಸ್ನಾನ ಮಾಡಬಹುದು. ಹಾಗೆ ವಾರಣಾಸಿ, ಜೌನ್ಪುರ್, ಆಜಂಗಢ, ಗೋರಖ್ಪುರದಿಂದ ಬರೋರು ಐರಾವತ್ ಘಾಟ್, ತ್ರಿವೇಣಿ ಘಾಟ್ ಹಾಗೂ ಇನ್ನಿತರ ಹತ್ತಿರದ ಘಾಟ್ಗಳಲ್ಲಿ ಸ್ನಾನ ಮಾಡೋಕೆ ವ್ಯವಸ್ಥೆ ಮಾಡಲಾಗಿದೆ. ಮಿರ್ಜಾಪುರ, ಮಧ್ಯಪ್ರದೇಶ ಕಡೆಯಿಂದ ಬರೋರು ತ್ರಿವೇಣಿ ಪುಷ್ಪದಲ್ಲಿ ಸ್ನಾನ ಮಾಡಬೇಕು. ಇವರೆಲ್ಲ ಹೇಗೆ ಬಂದರೂ ಹಾಗೆ ಸ್ನಾನ ಮಾಡಿ ಬಂದ ಸ್ಥಳಕ್ಕೆ ವಾಪಸ್ ಹಿಂದಿರುಗಬೇಕು. ಆ ಝೋನ್ ಬಿಟ್ಟು ಬೇರೆ ಕಡೆಗೆ ಅವರು ಹೋಗಂಗಿಲ್ಲ. ಆ ರೀತಿ ಎಲ್ಲ ಕ್ಲೋಸ್ ಮಾಡಲಾಗಿದೆ. ಈ ಸ್ಥಳಗಳಲ್ಲಿ ಮಹಾನಿರ್ವಾಣಿ ಮತ್ತು ಅಟಲ್ ಅಖಾಡಗಳ ಸಾಧು ಸಂತರು ಮೊದಲು ಸ್ನಾನ ಮಾಡೋಕೆ Kumbh Mela ದ ಅಥಾರಿಟಿ ವ್ಯವಸ್ಥೆ ಮಾಡಿಕೊಟ್ಟಿದೆ. ಕೆಲವೊಂದಷ್ಟು ಕಡೆಗಳಲ್ಲಿ ಟೈಮಿಂಗ್ಸ್ ಕೂಡ ಹಾಕಿದ್ದಾರೆ. Kumbh Mela ದ ಹನ್ನೆರಡು ಕಿಲೋಮೀಟರ್ ಉದ್ದಕ್ಕೂ ಸ್ನಾನಗೃಹ, ಶೌಚಾಲಯ ಇನ್ನಿತರ ಸೌಲಭ್ಯ ಏರ್ಪಾಟ್ ಮಾಡಿದ್ದಾರೆ.
ಈಗ ಆಲ್ರೆಡಿ ಕಳ್ಳರು ಕೂಡ ಈ ಕ್ರೌಡ್ಗೆ ಸೇರಿಕೊಂಡು ಜೇಬ್ ಹರಿಯೋಕೆ ಪ್ಲಾನ್ ಮಾಡಿರೋದ್ರಿಂದ ಸೆಕ್ಯೂರಿಟಿಯನ್ನು ಕೂಡ ಜಾಸ್ತಿ ಮಾಡಲಾಗಿದೆ. ಜನದಟ್ಟಣೆ ತಡೆಯೋ ನಿಟ್ಟಿನಲ್ಲಿ ಮೋಟಾರ್ ಬೋಟ್ ಆಪರೇಷನ್ ಕೂಡ ಸ್ಟಾಪ್ ಮಾಡಿದ್ದಾರೆ. ವಿ ಐ ಪಿಗಳಿಗೂ ಕೂಡ ಇಲ್ಲಿ ವಿಶೇಷವಾದ ಅವಕಾಶಗಳಿಲ್ಲ. ಹಾಗೆ ಐವತ್ತು ಸಾವಿರ ಸೆಕ್ಯೂರಿಟಿ ಸಿಬ್ಬಂದಿಯನ್ನ ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ. ಹದಿನಾಲ್ಕು ಸಾವಿರ ಹೋಮ್ ಗಾರ್ಡ್ಸ್ ಹಾಕಿದ್ದಾರೆ. ಎರಡು ಸಾವಿರದ ಏಳ್ನೂರ ಐವತ್ತು A I based C C T V cameras ಹಾಕಲಾಗಿದೆ. ಎರಡು ಸಾವಿರಕ್ಕೂ ಅಧಿಕ ಹೊಸ ಸಿಗ್ನಲ್ ಬೋರ್ಡ್ಗಳನ್ನು ಬೇರೆ ಬೇರೆ ಭಾಷೆಗಳಲ್ಲಿ ಹಾಕಿದ್ದಾರೆ. ಆರುನೂರು ಬೆಡ್ ಸಾಮರ್ಥ್ಯದ ನಲವತ್ತ್ಮೂರು ಆಸ್ಪತ್ರೆ, ಹತ್ತು ಸಾವಿರದ ಇನ್ನೂರು ಪೌರ ಕಾರ್ಮಿಕರು, ನೀರನ್ನು ಕ್ಲೀನ್ ಮಾಡೋಕೆ ಸಾವಿರದ ಎಂಟುನೂರು ಗಂಗಾ ಸೇವಾದೂತರು, under water drones, rescue team, paramilitary, anti drone system ಎಲ್ಲವನ್ನ ಕೂಡ ನಿಯೋಜನೆ ಮಾಡಿದ್ದಾರೆ. ಇಪ್ಪತ್ತು ಸಾವಿರ ಜನರಿಗೆ ಪ್ರತಿದಿನ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆರುನೂರು ಪರ್ಸೆಂಟ್ ಏರಿದ ವಿಮಾನ ದರ. ಈ Mauni Amavasya ಪ್ರಯುಕ್ತ ಸ್ನಾನ ಮಾಡೋಕೆ ಜನರು ಆಗಮಿಸ್ತಿರೋದಕ್ಕೆ ಕಾರಣ ವಿಮಾನದ ಟಿಕೆಟ್ ದರಗಳು ಆರುನೂರು ಪರ್ಸೆಂಟ್ ಏರಿಕೆಯಾಗಿದೆ. ಒನ್ ವೇ ಟಿಕೆಟ್ ದರ ದಿಲ್ಲಿ ಟು Prayagraj ಗೆ ಇಪ್ಪತ್ತೊಂದು ಸಾವಿರ, ಬೆಂಗಳೂರಿಂದ ಅಂತೂ ಇಪ್ಪತ್ತಾರು ಸಾವಿರದಿಂದ ನಲವತ್ತೆಂಟು ಸಾವಿರ ತನಕನೂ ಹೋಗ್ಬಿಟ್ಟಿದೆ. ಸಾಮಾನ್ಯವಾಗಿ ಐದರಿಂದ ಆರು ಸಾವಿರ ರೂಪಾಯಿಲಿ ಟಿಕೆಟ್ ಸಿಗ್ತಾ ಇತ್ತು. ಹೀಗಾಗಿ ಸರಿಯಾದ ರೇಟಿಗೆ ಟಿಕೆಟ್ ಕೊಡಿ, ಬಾಯಿಗೆ ಬಂದಂಗೆ ಸುಲಿಗೆ ಮಾಡಬೇಡಿ ಅಂತ D G C A, Directorate General of Civil Aviation ಹೇಳಿದೆ ವಿಮಾನಯಾನ ಕಂಪನಿಗಳಿಗೆ. ಈಗ ಆಲ್ರೆಡಿ ಏರ್ಲೈನ್ ಕಂಪನಿಗಳೊಂದಿಗೆ ಮೀಟಿಂಗ್ ಕೂಡ ಮಾಡಿರೋ ಮಾಹಿತಿ ಇದೆ. ಅಲ್ಲದೆ ಹೆಚ್ಚುವರಿಯಾಗಿ ನೂರ ಮೂವತ್ತೆರಡು ವಿಮಾನಗಳನ್ನು Prayagraj ಗೆ ಅಸೈನ್ ಮಾಡೋಕೆ ಏರ್ಲೈನ್ ಕಂಪನಿಗಳು ತಯಾರಿ ನಡೆಸ್ತಾ ಇವೆ ಅಂತ ಗೊತ್ತಾಗಿದೆ. ಅತ್ತ ನೂರೈವತ್ತು ವಿಶೇಷ ರೈಲುಗಳನ್ನು ಈ ಭಾಗಕ್ಕೆ ಹೆಚ್ಚುವರಿಯಾಗಿ ಒದಗಿಸೋಕೆ ಸರ್ಕಾರ ಕೂಡ ಪ್ಲಾನ್ ಮಾಡಿಕೊಂಡಿದೆ. ಒಟ್ಟಾರೆ ಹತ್ತು ಕೋಟಿಗೂ ಅಧಿಕ ಶ್ರದ್ಧಾಳುಗಳು ಬಂದು ಸೇರುವಂತಹ ಈ ವಿಶೇಷ ಮೌನಿ ಅಮಾವಾಸ್ಯೆಯ Kumbh Mela ದ ವಿಶೇಷ ಸಂದರ್ಭಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿ ನಡೀತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.